ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಾಕ ನಮ್ಮ ಅಜ್ಜಿ ಊಟತ್ತಾದ್ರೂ ಮನೆ ಕಂಡೈತಿ, ಎದ್ದೇ ಇಲ್ಲ. ಅಜ್ಜಿ, ಅಜ್ಜಿ.
ಏನಲ್ಲ ಪಾಪ?
ಯಾಕಜ್ಜಿ ಇನ್ನು ಮನೆ ಕಂಡಿದ್ಯ, ಎದ್ದಿಲ್ಲ?
ಯಾಕ ನೆಗಡಿ ಆಗೈತೆ ಪಾಪ, ಮೈಕೈ ನೋವು, ತಲೆನೋವು ಆಗ್ತಿಲ್ಲ. ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ ಕಣೋ.
ಅಜ್ಜಿ, ಮೈ ಬೆಚ್ಚಗೈತೆ, ಬಾ ಆಸ್ಪತ್ರೆಗೆ ಹೋಗೋಣ.
ಏ ಏನಿಲ್ಲ ಪಾಪ, ಮಾತ್ರ ನುಂಗ್ತೀನಿ, ಸರಿ ಆಗ್ತೈತಿ.
ಅಜ್ಜಿ ನೋಡ್ ಅಷ್ಟೇ, ನೀನು ಆಸ್ಪತ್ರೆಗೆ ಬರ್ಲಿಲ್ಲ ಅಂದ್ರೆ ಅಷ್ಟೇ ನೋಡು. ಹ್ಞೂ, ತಿರ್ಗಾ ಹುಷಾರಿಲ್ದಂಗ ಮನಿಕೊಂಡ್ರೆ ನನ್ನ ಕೈಲಾಗ್ತೈತೆ ಎಲ್ಲ ಮಾಡಕ್ಕೆ.
ಏ ಮಾತ್ರ ನುಂಗಿರಿ ಸರಿ ಆಗ್ತೈತೆ ಹೇಳತ್ತ.
ಇವಾಗ ನೋಡು, ನನಗೆ ಊಟ ಬೇಡ ಸ್ಕೂಲ್ಗೆ ಹೋಗಕ್ಕೆ.
ಏ ಒಂದ್ ದಿವ್ಸ ಅಕ್ಕಿ ಇಕ್ಕೊಂಡು ಹೋಗ್ ಪಾಪ.
ಅವೆಲ್ಲ ಗೊತ್ತಿಲ್ಲ, ನಾನು ಸ್ಕೂಲ್ಗೆ ಹೋಗಲ್ಲ ಅಷ್ಟೇ, ನೋಡಿ ಆಸ್ಪತ್ರೆಗೆ ಹೋಗಲ್ಲ.
ಅಲ್ವಲ್ಲ ಹುಡುಗ, ನಿಂದೇನ್ ಕಾಟ ಅಂತಂದು ಮಾತ್ರ ನುಂಗಿರ್ ಹೋಗ್ತೈತೆ ಅಂತ ಹೇಳ್ತಿದ್ದೀನಿ. ಬಾ ಆಸ್ಪತ್ರೆಗೆ ಹೋಗೋಣ, ಬಾ ಆಸ್ಪತ್ರೆಗೆ ಹೋಗೋಣ ಅಂತೆ. ದುಡ್ಡು ಕಟ್ಕೊಂಡಿಜ್ಜೆ?
ನಂತಾಗ ಐನೂರು ರೂಪಾಯಿ ಐತ್, ಬಾ ಹೋಗೋಣ.
ಯಾರೆಲ್ಲ ಕೊಟ್ರು ಐನೂರು ರೂಪಾಯಿ?
ಅಪ್ಪ ಬಂದಿತ್ತಲ್ಲ ಊರಿಗೆ, ಅವಾಗ ಕೊಟ್ಟಿತ್ತು, ನಿನಗೆ ಕೊಟ್ಟಿರ್ಲಿಲ್ಲ ಅಷ್ಟೇ.
ನೋಡ್ದೆ, ನಿಮ್ಮ ಅಪ್ಪ ನನಗೆ ಕೊಟ್ಟಿಲ್ಲ, ನಿನಗೆ ಕೊಟ್ಟಾಗ್ಯಾನಿ.
ನಾನು ನೋಡ್ದೆ, ಅದಕ್ಕೆ ನನಗೆ ಬೇಕು ಅವೆಲ್ಲ ಗೊತ್ತಿಲ್ಲ ಅಂತಂದು ಐನೂರು ರೂಪಾಯಿ ಕಿತ್ಕೊಂಡಿದ್ದೆ ಬಲವಂತ ಮಾಡಿ. ನನ್ ಖರ್ಚು ಮಾಡಲ್ಲ ಅಂತ ಹೇಳಿದ್ದೆ ಕಣಜ್ಜಿ.
ಸುಮ್ಮನ ಏನಕ್ಕನ ಆಗ್ತೈತೆ ತರಕಾರಿಗೆ, ಸುಮ್ಮನೆ ಖರ್ಚು ಮಾಡಬೇಡ. ಆಸ್ಪತ್ರೆಗೆ ಹೋದ್ರೆ ಐನೂರು ರೂಪಾಯಿನಾದ್ರೂ ಖರ್ಚಾಗ್ತೈತೆ. ಸುಮ್ಮನೆ ಹೋಗ್ ಪಾಪ.
ಚಿಂಟು, ಏನಲ್ಲ, ಯಾಕೆ ಸ್ಕೂಲಿಗೆ ಬರಲ್ವೇ? ಯಾಕೆ ಗುಂಡಜ್ಜಿ ಹುಷಾರಿಲ್ವೇ? ಇಲ್ಲ ಕಣ, ನೋಡ, ನೆಗಡಿ ಆಯ್ತಂತೆ, ತಲೆನೋವಂತೆ, ಮೈ ಕೈ ನೋವಂತೆ. ಅದಕ್ಕೆ ಬಾರ ಆಸ್ಪತ್ರೆಗೆ ಹೋಗೋಣ ಅಂದ್ರೆ ನಾನು ಬರಲ್ಲ ಅಂತ ಇದ್ ನೋಡ. ಅಜ್ಜಿ ಬಾ ಆಸ್ಪತ್ರೆಗೆ ಹೋಗೋಣ.
ಬೇಡ ಕಣಪ್ಪ, ಹುಷಾರಾಗ್ತೀನಿ. ಯಾಕ ನೆಗಡಿ ಆಗೈತೆ, ಉಷ್ಣಕ್ಕೆ ಕಣ್ಣೆಲ್ಲ ಉರಿತವೆ. ಹ್ಞೂ ನೀವಿಬ್ರು ಸ್ಕೂಲ್ಗೆ ಹೋಗ್ರಿ. ಬೇಕಾದ್ರೆ ಏನಾನ ಹಂಗೇನ ಚೆನ್ನಾಗಿಲ್ಲ ಅಂದ್ರೆ ನಾಳೆಗೆ ಹೋಗ್ತೀನಿ ಆಸ್ಪತ್ರೆಗೆ.
ಒಟ್ನಾಗ ಜಾಸ್ತಿ ಮಾಡ್ಕೋಬೇಕಷ್ಟೇ, ಆಮೇಲೆ ಜರ್ಗಿರ್ ಬಂದಿದ್ ನಾತೆ.
ಯಾಕೆ ಬರಲ್ಲ, ಸುಮ್ಮನೆ ಹೋಗ.
ಬಾಯ್, ನಾನು ಸ್ಕೂಲಿಗೆ ಬರಲ್ಲಪ್ಪಿ, ಅಡುಗೆ ಮಾಡಿಲ್ಲ ಮನೆಗೆ. ನಾನು ನಮ್ಮ ಅಜ್ಜಿಗೆ ಅಡುಗೆ ಮಾಡಿಸ್ಬೇಕು. ಯಾಯ್, ತಪ್ಪಿಸ್ಕೋಬೇಡ, ನಮ್ಮ ಮನೆಗೆ ಮಾಡಿದೆ, ತಗೊಂಬಂದ್ ಕೊಡ್ತೀನಿ, ಊಟ ಮಾಡಿ. ಆ, ಗುಂಡಜ್ಜಿಗೂ ತಗೊಂಬರ್ತೀನಿ, ರೆಡಿ ಆಗು. ಯೋಯ್, ಮಧ್ಯಾಹ್ನಕ್ಕೆ ಬೇಡವೆ? ಮಧ್ಯಾಹ್ನಕ್ಕೂ ತಗೊಂಬರ್ತೀನಿ ಹೇಳ. ಸರಿ ಆಯ್ತು, ರೆಡಿ ಆಗ್ತೀನಿ, ತಗೊಂಬರೋಗ್ ರಪ್ಪನ.
ಏ ಪಾಪ, ಚಿಂಟುಗ್ ಮಾತ್ರ ತಂದ್ಕೊಡ, ಆಮೇಲೆ ನಿಧಾನಕ್ಕೆ ಎದ್ದು ಮಾಡ್ಕೊಂತೀನಿ.
ಅಜ್ಜಿ, ನೀನ್ ಸುಮ್ಮನಿದ್ರೆ ಸರಿಯಾಗೈತಿ, ಇಲ್ಲಾಂದ್ರೆ ನೋಡು ನಂಗೆ ಸಿಟ್ಟು ಬರ್ಸ್ಬೇಡ ಅಷ್ಟೇ. ಹೋಗಲ್ಲ, ಏನ್ ಮಕ ನೋಡ್ಚೆ? ಆ ಹುಡುಗ ತಂದು ಕೊಡ್ತೀನಿ ಅಂತ ಹೇಳ್ದೈತೆ, ಎದ್ದು ಹುಷಾರಿಲ್ಲದ್ ಮಾಡ್ಕೊಂತೈತಂತೆ. ನಾನ್ ಮಂತಾಗಿರ್ತೀನಿ ಅಂದ್ರೆ ಸ್ಕೂಲ್ಗೆ ಹೋಗಂತಿ. ಹೋಗ್ರ, ಅಪ್ಪಪ್ಪನ್ ಕೆಲಸ ಮಾಡಿ ರೆಡಿ ಆಗ್ತೀನಿ ಹೇಳು.
ಪಾಪ ನಮ್ಮ ಚಿಂಟು, ನನಗೆ ನಾನು ಒಂದು ಈಟು ಹುಷಾರಿಲ್ಲ ಅಂದ್ರೆ ಎಷ್ಟು ಕಷ್ಟಪಡ್ತಾನೆ. ಹಾಂ, ಏನು ಮಾಡೋಕ್ಕಾಗ್ತೈತಿ? ಯಾಕಲ್ಲ ಈಟೊಂದು ತರಕ್ ಹೋದೆ?
ಯಾ ಪರವಾಗಿಲ್ಲ ತಗೊಳಜ್ಜಿ, ಊಟ ಮಾಡು. ಮಧ್ಯಾಹ್ನಕ್ಕೆ ಒಂದಿಟ್ಟು ಊಟ ಮಾಡ ಹೆಂಗ? ಮೇಲೆ ಒಂದ್ ಇಕ್ತೀನಿ, ಇನ್ನೊಂದ್ ಊಟ ಮಾಡೀಗ. ತಕ ಅಜ್ಜಿ, ಊಟ ಮಾಡು.
ಅಲ್ಲಿಕ್ಕಲ್ಲ ಪಾಪ, ಇನ್ನೂ ಮಕ ತೊಳ್ದಿಲ್ಲ, ಮಕ ತೊಳ್ಕೊಬಂದು ತಿಂತೀನಿ.
ಅಜ್ಜಿ, ಆಗಿಲ್ಲ ಅಂದ್ರೆ ಮಧ್ಯಾಹ್ನಕ್ಕೆ ನಮ್ಮ ಅಮ್ಮನ ಕರ್ಕೊಂಡೋಗಿ ಆಸ್ಪತ್ರೆಗೆ ಹೋಗ್ ಬಾ.
ಹ್ಞೂನ್ಲ ಪಾಪ, ಹೋಗಿ ಬರ್ತೀನಿ. ಇನ್ನ ಹುಡ್ಗ ರೆಡಿ ಆಗಿಲ್ವೇ?
ಊಟ ಮಾಡ್ತಾನ ಕಣಜ್ಜಿ, ಬಂದೆ ಬಂದೆ.
ಯಾಕಲ್ಲ ಹುಡ್ಗ ತಲೆ ಬಾಸ್ಕೊಂಬಕ್ ಆಗಲ್ವೇ? ಹಂಗೆ ಹೋಗ್ತಿದ್ಯಲ್ಲ.
ಅಜ್ಜಿ, ತಲೆ ಬಾಸ್ಕೊಂಡಿದೀನಿ.
ಅಲ್ವಲ್ಲ ಹುಡ್ಗ ನೋಡ ಎಂತ ಚೆನ್ನಾಗಿ ಬಾಸ್ಕೊಂಡೈತಿ. ನಿನಗೆ ನೀನು ಒಳ್ಳೆ ನೋಡ್ ಕೂರ್ಲೆ ಹೆಂಗ್ ಕೆದರ್ಕೊಂಡು ಹೋಗ್ತಿದ್ಯಾ.
ಫ್ಯಾಷನ್ ಕಣಜ್ಜಿ, ಫ್ಯಾಷನ್. ಸರಿ, ರೆಸ್ಟ್ ಮಾಡು, ಮಾತ್ರ ನುಂಗು, ಊಟ ಮಾಡು. ಆ, ಮತ್ತೀಗ ಆಸ್ಪತ್ರೆಗೆ ಹೋಗಿ ಮಧ್ಯಾಹ್ನ ಹೆಂಗ ಟೈಮ್ ಹೋಗ್ತೈತಿ, ನಾವು ಸ್ಕೂಲ್ಗೆ ಹೋಗ್ತೀವಿ.
ಸರಿ ಪಾಪ, ಹುಷಾರಾಗಿ ಹೋಗ್ ಬರ್ರಿ.
ನಡಿಯಲ್ಲ ಅಜ್ಜಿ, ಹುಷಾರು.
ಹ್ಞೂ ಸರಿ.